ಹಾಯ್ ಫ್ರೆಂಡ್ಸ್, ಇದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಸ್ವಲ್ಪ ಮನೇಲಿ ಹೂ ಇತ್ತು ಅಂದ್ಬಿಟ್ಟು ಪೂಜೆಗೆ ಹೂ ಬೇಕು ಅಂದ್ಬಿಟ್ಟು ಹೂವೆಲ್ಲ ಕಟ್ಟಿಡ್ತಾಯಿದ್ದೀನಿ. ಯೂಶ್ವಲಿ ನಾವು ಊರಲ್ಲಿರೋದ್ರಿಂದ ನಾವು ಹೂವೆಲ್ಲ ಆಲ್ಮೋಸ್ಟ್ ದುಡ್ಡು ಕೊಟ್ಬಿಟ್ಟೆಲ್ಲ ತೊಗೊಳಲ್ಲ, ನಮ್ಮ ಸೈಡೇ ಬೆಳೀತಾರಲ್ಲ. ಸೊ ನಮ್ಮ ಪೂಜೆಗೆಲ್ಲ ಹಬ್ಬಕ್ಕೆಲ್ಲ ಇದೇ ಹೂವು ಆಗುತ್ತೆ. ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡೋದಿತ್ತು, ನೀವೇ ನೋಡ್ತಿದ್ದೀರಾ. ಸಿಂಪಲಾಗಿ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಪೂಜೆ ಮಾಡಬೇಕಿತ್ತು, ಅದಕ್ಕೇ ತುಂಬ ಏನು ಡೀಪ್ ಕ್ಲೀನೆಲ್ಲ ಮಾಡಿಲ್ಲ, ನಾರ್ಮಲಾಗಿ ಹೇಗೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವೇ ನೋಡ್ತಿರ್ಬೋದು. ನಮ್ಮನೆ TV ನೋಡ್ತಿರ್ಬೋದು. ನಮ್ಮ ಮನೆ ಯಾವ ಥರ ಇದೆ TV, ಬೇರೆಯವ್ರ ಮನೇಲೂ ಈ ಥರ TV ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆವಾಗೆಲ್ಲ ಆಲ್ಮೋಸ್ಟ್ ಇದೇ ಥರ TV ಅಲ್ವಾ ಯೂಸ್ ಮಾಡ್ತಿದ್ದು. ಎಲ್ಲ ಕೂಡ ಎಲ್ಲ ನೀಟಾಗಿ ಕ್ಲೀನಾಗಿದೆ. ಇವಾಗ ಶುಕ್ರವಾರ ಆಗಿರೋದ್ರಿಂದ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡೋದಿತ್ತು. ಸಿಂಪಲಾಗಿ ಎಲ್ಲ ಕ್ಲೀನ್ ಮಾಡಿ ಫೋಟೋಸ್ ಎಲ್ಲ ಒರೆಸಿ ಇಟ್ಟಿದ್ದೀನಿ. ಇನ್ನೂ ಪೂಜೆ ಎಲ್ಲ ಮಾಡಿಲ್ಲ, ನೀವೇ ನೋಡ್ತಿರ್ಬೋದು. ಸಿಂಪಲಾಗಿ ಎಲ್ಲ ಒರೆಸಿ ಇಟ್ಟಿದ್ದೀನಿ. ನೆಕ್ಸ್ಟ್ ಈಗ ಸ್ವಲ್ಪ ಕಳಶ ಮತ್ತು ದೀಪ ಎಲ್ಲ ರೆಡಿ ಮಾಡಿ ಇಟ್ಬಿಡೋಣ ಪೂಜೆಗೆ ಅಂತೆಲ್ಲ ರೆಡಿ ಮಾಡಿಡ್ತಾಯಿದ್ದೀನಿ. ಎಲ್ಲ ಇಟ್ಟಾಗಿದೆ, ನೀವೇ ನೋಡ್ತಾಯಿದ್ದೀರಾ. ನೆಕ್ಸ್ಟ್ ಇವಾಗ ಸಿಂಪಲಾಗಿ ಪೂಜೆ ಕೂಡ ಮುಗಿಸಿದ್ದೀನಿ. ಯೂಶ್ವಲಿ ಫ್ರೈಡೇ ಆರ್ ಟ್ಯೂಸ್ಡೇ ಇದೇ ಥರ ನಾನು ಪೂಜೆ ಎಲ್ಲ ಮಾಡೋದು. ಸಿಂಪಲಾಗಿರುತ್ತೆ ಅಷ್ಟೇ ಪೂಜೆ. ನೀವೇ ನೋಡ್ತಿದ್ದೀರಲ್ಲ, ಇಷ್ಟೇ ನನ್ನ ಪೂಜೆ ಯಾವಾಗಲೂ ಇರುತ್ತೆ. ಮನೇಲಿ ಏನೇ ಆಗಿರ್ಬೋದು, ಮನ್ಸಿಗೆ ನೆಮ್ಮದಿ ಇಲ್ಲ ಅಂದಾಗ ಸಿಂಪಲಾಗಿ ದೇವ್ರ ಹತ್ರ ಕೂತ್ಕೊಂಡು ಸಿಂಪಲಾಗಿ ಒಂದು ಪೂಜೆ ಮಾಡಿದ್ರೆ ಸಾಕು, ಎಷ್ಟು ಖುಷಿ ಅನಿಸುತ್ತೆ ಅಲ್ವಾ. ನೆಕ್ಸ್ಟು ನಮ್ಮದು ಹಸು ಕರು ಹಾಕಿತ್ತು, ಆದ್ದರಿಂದ ಗಿಣ್ಣು ಮಾಡೋಣ ಅಂದ್ಬಿಟ್ಟು ಗಿಣ್ಣು ಪ್ರಿಪೇರ್ ಮಾಡ್ತಾಯಿದ್ದೀವಿ. ಹಳ್ಳಿ ಕಡೆ ಹೇಗೆ ಗಿಣ್ಣು ಮಾಡ್ತಾರೆ, ಎಸ್ಪೆಷಲಿ ನಮ್ಮನೆ ಹೇಗೆ ಗಿಣ್ಣು ಮಾಡ್ತಾರೆ ಅಂತ ನನ್ನ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟು ಹಾಲಿರುತ್ತಲ್ಲ, ಹಾಲಿಗೆ ಬೆಲ್ಲ ಹಾಕಿ ಚೆನ್ನಾಗಿ ಎಲ್ಲ ಕಾಯೋಕ್ಕಿಡಬೇಕು. ಅದು ಫುಲ್ ಫ್ಲೇವರ್ ಬೇರೆ ಥರ ಬರುತ್ತೆ, ಫುಲ್ ಗಮ್ ಅಂತ ಇರಬೇಕು. ಆ ಥರ ಬಿಸಿ ಮಾಡಿ ಇಡಬೇಕು. ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಏಲಕ್ಕಿ ಕಾಯಿ ಇರುತ್ತಲ್ಲ, ಅದನ್ನೆಲ್ಲ ಸಣ್ಣಗೆ ಪುಡಿ ಮಾಡಿ ಆ ಹಾಲಿಗೆ ಹಾಕಬೇಕು. ನೆಕ್ಸ್ಟ್ ನಾವು ಎಷ್ಟು ಹಾಲಿರುತ್ತೆ ಅಷ್ಟು ನೋಡಿಕೊಂಡು ಸ್ವಲ್ಪ ಹುರ್ಗಡ್ಲೆ ಎಲ್ಲ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ತುರಿ, ಸಾಮಾನ್ಯವಾಗಿ ಒಬ್ಬೊಬ್ಬರು ಕೊಬ್ಬರಿ ತುರಿನೂ ಹಾಕ್ತಾರೆ, ನಾವಿವತ್ತು ಕಾಯಿ ತುರಿ ಹಾಕ್ತಾಯಿದ್ದೀವಿ. ನೆಕ್ಸ್ಟ್ ನಾವಿವತ್ತು ರೈಸಲ್ಲಿ ಮಾಡಿರೋದ್ರಿಂದ ಅನ್ನ ಎಲ್ಲ ಸ್ವಲ್ಪ ಉಡುಡಿಯಾಗಿರಬೇಕು, ಸ್ವಲ್ಪ ತೊಪ್ಪೆ ಥರ ಎಲ್ಲ ಮಾಡಬಾರ್ದು. ಇವಾಗ ಏನದು ಹಾಲೆಲ್ಲ ಬೆಂದಿತ್ತು, ಅದಕ್ಕೆ ಸ್ವಲ್ಪ ಅನ್ನ ಮಿಕ್ಸ್ ಮಾಡ್ತಾಯಿದ್ದೀವಿ.
ಯೂಶ್ವಲಿ ಗಿಣ್ಣು ರೈಸಲ್ಲಿ ಮಾಡ್ತಾರೆ, ಕಡಲೆಪುರಿಲಿ ಮಾಡ್ತಾರೆ, ಅವಲಕ್ಕಿಲಿ ಮಾಡ್ತಾರೆ. ಇವತ್ತು ನಮ್ಮ ಮನೇಲಿ ರೈಸಲ್ಲಿ ಮಾಡ್ತಾಯಿದ್ದೀವಿ. ನಿಮ್ಗೆ ಯಾರಿಗಾರು ಬೇರೆ ಥರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಕಡಲೆಪುರಿ ಆಗಿರ್ಬೋದು, ಅವಲಕ್ಕಿ ಆಗಿರ್ಬೋದು, ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡ್ತೀನಿ. ಈಗ ಹುರ್ಗಡ್ಲೆ ಪುಡಿ ಮಾಡಿಟ್ಕೊಂಡಿದ್ವಲ್ಲ, ಆ ಹುರ್ಗಡ್ಲೆ ಕೂಡ ಮಿಕ್ಸ್ ಮಾಡ್ತಾಯಿದ್ದೀವಿ. ನೆಕ್ಸ್ಟ್ ಸ್ವಲ್ಪ ಕಾಯಿ ತುರಿ ಎಲ್ಲ ರುಬ್ಬಿಟ್ಕೊಂಡಿದ್ವಲ್ಲ, ಕಾಯಿ ತುರಿನೂ ಹಾಕ್ತಾಯಿದ್ದೀವಿ. ಇಷ್ಟನ್ನೆಲ್ಲ ಹಾಕಿ ಮತ್ತೆ ಅದನ್ನೆಲ್ಲ ಬೇಯೋದಕ್ಕೆ ಇಡಬೇಕು. ನಾನು ವೀಡಿಯೋ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಕೆಳಗಡೆನೇ ಇಟ್ಟು ಎಲ್ಲ ಮಿಕ್ಸ್ ಮಾಡಿ ಮತ್ತೆ ಮೇಲ್ಗಡೆ ಇಡ್ತೀನಿ. ಅಲ್ಲಿ ವೀಡಿಯೋ ಮಾಡೋದು ಸ್ವಲ್ಪ ಹೈಟ್ ಇದೆ, ಕಾಣಿಸಲ್ಲ ಅಂದ್ಬಿಟ್ಟು ಕೆಳಗಡೆನೇ ಇಟ್ಕೊಂಡು ಶೂಟ್ ಮಾಡ್ತಾಯಿದ್ದೀನಿ. ಇಷ್ಟನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸಿದ್ರೆ ಗಿಣ್ಣು ರೆಡಿ ಆಗುತ್ತೆ. ಸಾಮಾನ್ಯವಾಗಿ ಯೂಶ್ವಲಿ ಹಳ್ಳಿ ಕಡೆ ಇದೇ ಥರ ಗಿಣ್ಣು ಮಾಡೋದು. ನಿಮ್ಮ ಸೈಡಲ್ಲಿ ಯಾವ ಥರ ಗಿಣ್ಣು ಮಾಡ್ತಾರೆ ಅಂತ ಹೇಳಿ. Thank you.